ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಮಾಂಗಲ್ಯ ಬಂಧನ ಧಾರಾವಾಹಿಯ 21ನೇ ಸಂಚಿಕೆಯನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಅಪ್ಪಾಜಿ ಹುಷಾರಾಗೋವರೆಗೂ ಅದರ ವ್ಯವಹಾರ ಪೂರ್ತಿ ನಿಮ್ಮಿಬ್ಬರು ನಿಗಾದಲ್ಲೇ ನಡೆಯುತ್ತೆ ಎಂದ ಅಜಯನಿಗೆ, ಅಣ್ಣ ಇದೆಲ್ಲ ನಂಗೆ ಅರ್ಥ ಆಗಲ್ಲ, ನೀನೇ ನೋಡ್ಕೊಳ್ಳೋಣ ಎಂದಳು ಅಂಜು ಅವನ ಹೆಗಲ ಮೇಲೆ ತಲೆ ಇಡುತ್ತಾ. ಗೊತ್ತಾಗಲ್ಲ ಅಂದರೆ ಹೇಗೆ? ಇವತ್ತಲ್ಲ ನಾಳೆ ಈ ವ್ಯವಹಾರಗಳನ್ನು ನೀನು ನೋಡ್ಕೊಳ್ಳೇಬೇಕು. ಅಭಿ ಇಲ್ಲೇ ಇದ್ದಿದ್ರೆ ಚಾರು ಬದಲು ಅವನ ಹೆಸರು ಸೇರಿಸ್ತಾ ಇದ್ದೆ ಎಂದ ಅವಳ ತಲೆಯನ್ನು ವಾತ್ಸಲ್ಯದಿಂದ ನೇವರಿಸುತ್ತಾ. ಈಗಲೂ ಅಂಜು ಒಬ್ಬಳ ಹೆಸರಲ್ಲೇ ಇದ್ದಿದ್ರೆ ಸಾಕಾಗ್ತಿತ್ತು, ನನ್ನ ಹೆಸರು ಯಾಕೆ ಸೇರಿಸಿದ್ರಿ ಎಂದಳು ಚಾರು ತುಸು ಅಸಮಾಧಾನದಿಂದ. ಅಂಜು ಹೆಸರಲ್ಲಿದ್ದರೆ ಸೇಫ್ ಇಲ್ಲ ಚಾರು, ಆ ಪ್ರಿನ್ಸ್ ಯಾವುದಕ್ಕೂ ಹೇಸದೇ ಇರೋನು. ಅಂಜುನ್ ಹೆದರಿಸಿ ಬೆದರಿಸಿ ಆದರೂ ತನ್ನ ಕಾರ್ಯ ಸಾಧಿಸ್ಕೊಳ್ತಾನೆ. ಆದರೆ ನಿನ್ನನ್ನು ಅವನು ಬಗ್ಸೋಕ್ಕಾಗಲ್ಲ. ನಿನ್ನ ಕಡೆ ನೋಡಬೇಕಾದ್ರೂ ನನ್ನನ್ನು ದಾಟಬೇಕು ಅನ್ನೋದು ಅವನಿಗೆ ಗೊತ್ತು ಎಂದಾಗ ಅಜಯನ ಮಾತನ್ನು ಇಬ್ಬರೂ ಒಪ್ಪಿದರು. ಅಜಯನ ಪ್ರಯತ್ನದ ಫಲವಾಗಿ ಮುಕ್ತಾಳ ಕೆಟ್ಟ ದಿನಗಳು ಆರಂಭವಾಗಲಿದ್ದವು. ಅತ್ತೆ, ಆ ಭೂಮಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಅವಳು ಆ ಮನೇಲೇ ಇರಬಾರ್ದು. ಅವಳಿರೋವರೆಗೂ ನಂಗೆ ಆ ಮನೇಲಿ ನೆಮ್ಮದಿ ಇಲ್ಲ. ಅವಳನ್ನ ನಾನೇ ಕೊಂದುಬಿಡಬೇಕು ಅನಿಸುತ್ತೆ, ಸಿಂಧು ಕೋಪದಲ್ಲೇ ಹೇಳುತ್ತಿದ್ದಳು. ಶಾಂತ, ನಿಧಾನ ಸಿಂಧು, ನಿಧಾನ. ಆತ್ರ ಯಾವತ್ತೂ ಒಳ್ಳೆಯದಲ್ಲ. ಏನೇ ಮಾಡಿದ್ರೂ ಅವಳಿಗೆ ಮಾತ್ರ ಹಾನಿಯಾಗಬೇಕು, ನಮ್ಮ ಹೆಸರು ಎಲ್ಲೂ ಬರಬಾರ್ದು. ಆ ಥರ ಪ್ಲ್ಯಾನ್ ಮಾಡಬೇಕು. ನೀನು ಅವಳ ಬಗ್ಗೆ ಕೋಪ ಇದೆ ಅನ್ನೋದನ್ನು ಸ್ವಲ್ಪ ತೋರಿಸ್ಕೊಂಡ್ರೂ ಸಾಕು, ಆ ಅನಿಲ ನಿನ್ನ ಮದುವೆ ಆಗೋದೇ ಇಲ್ಲ. ನಿನಗೆ ಅನಿಲ ಬೇಡ ಅಂದರೆ ಹೇಳು ಎನ್ನುತ್ತಿದ್ದವರ ಮಾತನ್ನು ಅರ್ಧದಲ್ಲೇ ತಡೆದ ಸಿಂಧು, ನಂಗೆ ಅನಿಲ ಬೇಕೇ ಬೇಕು, ಅದು ಹೇಗಾದರೂ ಸರಿ ಎಂದಳು. ಇತ್ತ ಅನಿಲನನ್ನು ಹುಡುಕಿ ನದಿಯ ಬಡಿಗೆ ಬಂದಿದ್ದಳು ಭೂಮಿ. ಅಣ್ಣ, ಯಾಕೋ ಇಲ್ಲಿದೀಯಾ? ನಿನ್ನ ರೂಮಿನ ತುಂಬ ಪೇಪರು ಬುಕ್ಸು ಎಲ್ಲ ಬಿಸಾಕಿದೀಯಾ? ಏನಾಯಿತು? ಕಣ್ಣು ಕೂಡ ಕೆಂಪಾಗಿದೆ, ಏನು ವಿಷಯ ಎನ್ನುತ್ತಾ ಬಂದಳು ಭೂಮಿ. ಮನಸ್ಸಿನ ನೋವು ಕಡಿಮೆ ಮಾಡಲು ಹೊಳೆಯಲ್ಲಿ ಬಿದ್ದು ಜಿದ್ದಿಗೆ ಬಿದ್ದವನಂತೆ ಈಜಿ ಸುಸ್ತಾಗಿ ದಂಡೆಯ ಮರಳಿಗೆ ಬೆನ್ನು ಕೊಟ್ಟು ಮಲಗಿದ್ದ ಅನಿಲ. ಭೂಮಿಯ ಮುಖ ನೋಡಿದ ಅನಿಲನಿಗೆ ಮತ್ತೆ ದುಃಖ ಉಕ್ಕಿ ಬಂದಿತು. ಏನಿಲ್ಲ ಭೂಮಿ, ಯಾಕೋ ಮನಸ್ಸಿಗೆ ಬೇಜಾರಾಯಿತು ಎಂದ. ನನ್ನ ಹತ್ರ ಕೂಡ ಹೇಳ್ಕೊಳ್ಳೋದಿಲ್ವಾ? ಇದು ಮೋಸ. ನಾನು ನಿನ್ನ ತಂಗಿಗಿಂತ ಹೆಚ್ಚಾಗಿ ನಿನ್ನ ಫ್ರೆಂಡ್ ಅಲ್ವಾ ಎಂದಳು ಅಣ್ಣನನ್ನು ಅನುನಯಿಸುತ್ತಾ. ಕೆಲವೊಂದನ್ನು ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕಾಗಲ್ಲ ಭೂಮಿ. ಸ್ನೇಹಿತರ ಹತ್ರನೂ ಆಗಲ್ಲ, ಒಡ ಹುಟ್ಟಿದವ್ರ ಹತ್ರನೂ ಆಗಲ್ಲ.
ಮನಸ್ಸಲ್ಲೇ ಇಟ್ಕೊಳ್ಬೇಕಾಗತ್ತೆ ಎಂದವನು ಭೂಮಿಯನ್ನೇ ಪರೀಕ್ಷಾ ದೃಷ್ಟಿಯಿಂದ ನೋಡುತ್ತಾ, ನೀನು ಎಲ್ಲ ಹೇಳ್ಕೊಳ್ತೀಯ ಭೂಮಿ ಎಂದ. ನಿಜ ಅಣ್ಣ, ನೀನು ಹೇಳಿದ್ದು ನಿಜ. ಪ್ರತಿಯೊಬ್ಬರೂ ಕೂಡ ಅವ್ರ ಮನಸ್ಸಲ್ಲಿ ಯಾವುದಾದ್ರೂ ಒಂದು ಮಾತನ್ನು ಅಡಗಿಸೇ ಇಟ್ಟಿರ್ತಾರೆ. ಯಾರಿಗೂ ಹೇಳಲಾಗದೇ ಇರೋ ಗುಟ್ಟು ಎಲ್ಲರಲ್ಲೂ ಇರುತ್ತೆ ಎಂದಳು ನಿಟ್ಟುಸಿರು ಬಿಡುತ್ತಾ. ಮನದ ಮಾತು ಕೆಲವೊಮ್ಮೆ ಹೊರಗೆ ಬರದೇ ಇರೋದೇ ಎಷ್ಟೋ ಒಳ್ಳೆಯದು. ಮಾತಲ್ಲಾಗಲಿ, ಕೃತಿಲಾಗಲಿ, ಬರವಣಿಗೆಲಾಗಲಿ ಅಲ್ವಾ ಭೂಮಿ ಎಂದಾಗ, ಹೌದಣ್ಣ ಎಂದಳು ತಡವರಿಸುತ್ತಾ. ನಾನು ಮನೆಗೆ ಹೋಗ್ತೀನಣ್ಣ ಎಂದು ಎದ್ದು ಹೊರಟವಳ ಹಿಂದೆಯೇ ತಾನೂ ಎದ್ದು, ನಾನು ಬರ್ತೀನಿರು ಎಂದ. ಜೊತೆಯಲ್ಲೇ ಹೆಜ್ಜೆ ಹಾಕಿದರೂ ಮೌನವೇ ರಾಜ್ಯವಾಳುತ್ತಿತ್ತು ಇಬ್ಬರ ನಡುವೆ. ಇಬ್ಬರೂ ತಮ್ಮ ತಮ್ಮ ಕೋಣೆ ಸೇರಿದರು. ಅನಿಲ ತನ್ನ ಹಾಸಿಗೆಯಲ್ಲಿ ಅಂಗಾತಾಗಿ ಮಲಗಿ ಸೂರನ್ನೇ ನೋಡುತ್ತಾ, ನನ್ನನ್ನು ಕ್ಷಮಿಸ್ಬಿಡು ಭೂಮಿ, ನಿನ್ನ ಮನದಾಸೆ ಏನು ಅಂತ ತಿಳ್ಕೊಂಡಿದ್ರೂ ನಾನು ಅದನ್ನು ನೆರವೇರ್ಸೋಕ್ಕಾಗೋದಿಲ್ಲ. ಆ ಮೋಸಗಾರನ ನೀನು ಪ್ರೀತಿಸ್ತಾ ಇರೋದನ್ನು ತಿಳಿದೂ ಕೂಡ ಅವನ ಕೈಗೆ ನಾನು ನಿನ್ನನ್ನು ಒಪ್ಪಿಸ್ಲಾರೆ ಎಂದು ಯೋಚಿಸುತ್ತಾ ಮಲಗಿದ್ದವನ ಕಣ್ಣಿಂದ ನೀರು ಎಡಬಿಡದೆ ಹರಿಯುತ್ತಿತ್ತು. ಇತ್ತ ತನ್ನ ಕೋಣೆ ಸೇರಿದ ಭೂಮಿ ರೂಮಿನ ಬಾಗಿಲನ್ನು ಮುಚ್ಚಿ ಭದ್ರಪಡಿಸಿದಳು. ತನ್ನ ಕಪಾಟಿನ ಒಳಗೆ ತನ್ನ ಸೀರೆಗಳ ನಡುವಲ್ಲಿ ಇಟ್ಟಿದ್ದ ಪತ್ರವೊಂದನ್ನು ಹುಡುಕಿದಳು. ಅದು ಕೈಗೆ ಸಿಕ್ಕಾಗ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು. ಅಬ್ಬಾ, ಅಣ್ಣ ಮಾತಾಡಿದ ಕೇಳಿ ಈ ಪತ್ರ ಎಲ್ಲೋ ಅಣ್ಣನಿಗೆ ಸಿಕ್ಬಿಟ್ಟಿದೆ ಅಂತ ಅಂದ್ಕೊಂಡಿದ್ದೆ, ಸದ್ಯ ಸಿಕ್ಕಿಲ್ಲ ಎಂದುಕೊಂಡು ಆ ಪತ್ರಕ್ಕೊಂದು ಮುತ್ತಿಟ್ಟಳು. ಇದು ಇಲ್ಲಿರೋದು ಯಾವತ್ತಿದ್ರೂ ಅಪಾಯನೇ, ಇದನ್ನು ಹರಿದು ಹಾಕೋದೇ ಒಳ್ಳೆಯದು ಎಂದು ಹರಿಯಲು ಹೋದವಳು ಕೊನೆಯ ಬಾರಿಗೆ ಎಂಬಂತೆ ಅದರಲ್ಲಿ ತಾನೇ ಬರೆದದ್ದನ್ನು ಓದತೊಡಗಿದಳು. ಅಭಿಯನ್ನು ಕಂಡ ದಿನದಿಂದಲೇ ಮನಸ್ಸೇಕೋ ಚಂಚಲವಾಗುತ್ತಿದೆ. ಆ ದಿನ ಅವನು ಬಳಿ ಬಂದು ದುರ್ಗಿ ಎಂದಾಗ ತಾಕಿದ ಬಿಸಿ ಉಸಿರು ನನ್ನನ್ನು ಪೂರ್ತಿಯಾಗಿ ಕರಗಿಸಿಬಿಟ್ಟಿದೆ. ಅವನನ್ನು ಕಂಡರೆ ಮನದಲ್ಲಿ ಅದೇನೋ ಕಂಪನ, ಅದೆಂಥದೋ ತಲ್ಲಣ. ಮನದಲ್ಲಿ ಮನೆ ಮಾಡಿದ್ದ ರೋಹಿತ್ ನೆನಪು ಅಭಿ ಬಂದ ಮೇಲೆ ಮಾಸತೊಡಗಿದೆ. ರೋಹಿತ್ ಜೊತೆ ಕಳೆದಿದ್ದ ಯಾವ ಕ್ಷಣದಲ್ಲೂ ಈ ಅನುಭವ ನನಗಾಗಿರಲಿಲ್ಲ. ನಾನು ಅಭಿನ ಬಯಸೋದು ತಪ್ಪೇ, ಆದರೆ ಬಯಸದೇ ಇರಲಾರೆ. ನನ್ನೊಳಗೆ ಪ್ರತಿಷ್ಠಾಪಿತ ಅಭಿಯ ಮೂರ್ತಿಯನ್ನು ಎಷ್ಟೇ ಪ್ರಯತ್ನ ಪಟ್ಟರೂ ಕಿತ್ತೊಗೆಯೋದು ಆಗಿರಲಿ, ಅಲ್ಲಾಡ್ಸೋಕೆ ಕೂಡ ಆಗ್ತಾಯಿಲ್ಲ. ಅವನು ನನ್ನ ಮನದಲ್ಲಿ ಬಂದಾಗಿದೆ. ಜೀವನದಲ್ಲಿ ಯಾವತ್ತೂ ಬರಲಾರ. ಅವನಿಲ್ಲಿರೋವರೆಗೂ ಕಣ್ಣು ತುಂಬ ತುಂಬಿಕೊಳ್ತೀನಿ.
ತಾನೇ ಬರೆದಿದ್ದ ತನ್ನ ಮನದ ಭಾವನೆಗಳನ್ನು ಓದಿದ ಭೂಮಿಗೆ ಒಮ್ಮೆ ನಸುನಾಚಿಕೆಯಾಗಿತ್ತು. ತಕ್ಷಣವೇ ತನ್ನ ಸ್ಥಿತಿ ನೆನಪಿಗೆ ಬಂದು ಕಣ್ಣು ತುಂಬಿ ಬಂದಿತ್ತು. ಆ ಪತ್ರಕ್ಕೆ ಇನ್ನೊಮ್ಮೆ ಮುತ್ತಿಟ್ಟು ಅದನ್ನು ಹೆರೆದು ಹಾಕಿದಳು. ಇದು ಯಾರ ಕೈಗೂ ಸಿಗಬಾರ್ದು ಎಂದು ಯೋಚಿಸಿ ಬಚ್ಚಲು ಮನೆಗೆ ಹೋಗಿ ನೀರೊಳಗೆ ಹಾಕಿದಳು. ಚಿಕ್ಕದಾಗಿದ್ದ ಕೆಂಡವೊಂದು ಅವಳು ಹಾಕಿದ ಪತ್ರವನ್ನು ಬೂದಿ ಮಾಡಿತ್ತು. ತನ್ನ ಒಲವಿನ ಓಲೆ ಬೂದಿಯಾಗಿದ್ದನ್ನು ಕಂಡ ಭೂಮಿ ಕಣ್ಣೀರು ಮಿಡಿದಳು. ಭೂಮಿ ಮಾಡುತ್ತಿದ್ದ ಕೆಲಸವನ್ನು ಅನಿಲನ ಕಣ್ಣು ಕೂಡ ಗಮನಿಸಿತ್ತು. ಒಳ್ಳೆಯದಾಯಿತು ಭೂಮಿ, ಆ ಪತ್ರದ ಹಾಗೇನೆ ನಿನ್ನ ಮನಸ್ಸಲ್ಲಿ ಮೂಡಿರೋ ಪ್ರೀತಿ ಕೂಡ ಬೂದಿ ಮಾಡಿಬಿಡು. ಅವನು ನಿನ್ನ ಪ್ರೇಮಕ್ಕೆ ಪಾತ್ರನಾಗಬಲ್ಲವನಲ್ಲ. ಕಣ್ಣರಿಸಿಕೊಂಡು ಭೂಮಿಗೆ ಕಾಣದಂತೆ ತನ್ನ ಕೋಣೆ ಸೇರಿಕೊಂಡ. ಪ್ರಿನ್ಸ್, ನಿನ್ನ ತಲೆ ಹರಟೆ ಅತಿಯಾಯಿತು. ಆ ಕೋದಂಡಂಗೆ ಮೊದಲು ಆ ಇಂಜೆಕ್ಷನ್ ಕೊಡಬೇಕು, ಇಲ್ಲಾಂದರೆ ಅವನಿಗೆ ಹಳೆದೆಲ್ಲ ನೆನಪಿಗೆ ಬರೋದಕ್ಕೆ ಶುರುವಾಗುತ್ತೆ. ನಾನು ಹೇಳ್ದಷ್ಟು ಕೆಲಸ ಮಾತ್ರ ಮಾಡು ನೀನು. ಇವತ್ತೇ ಹೋಗಿ ಆ ಇಂಜೆಕ್ಷನ್ ಕೊಟ್ಬಿಡು. ಜಾನ್ ಕೋದಂಡನ ವಿಷಯದಲ್ಲಿ ಸ್ವಲ್ಪ ಹೆಚ್ಚೇ ತಲೆ ಕೆಡಿಸಿಕೊಂಡಿದ್ದ. ಡ್ಯಾಡ್, ನಿನಗೆ ನಾನು ಹೇಳಿದ್ದ ಅರ್ಥ ಆಗ್ತಾ ಇಲ್ಲ. ಅಂಜು ಚೇಂಜ್ ಆಗಿದ್ದಾಳೆ. ನನ್ನ ಮೇಲೆ ಅವಳಿಗೆ ಮೊದಲಿದ್ದ ನಂಬಿಕೆ ಇಲ್ಲ ಅನ್ನಿಸ್ತಿದೆ. ಹಾಗಿದ್ದಾಗ ಇಂಜೆಕ್ಷನ್ ಕೊಡೋಕೆ ಹೋಗಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಎಂದ ಪ್ರಿನ್ಸ್. ಅವಳ ನಂಬಿಕೆ, ಅವಳ ಪ್ರೀತಿ ಬಗ್ಗೆ ಆಮೇಲೆ ಯೋಚನೆ ಮಾಡು. ಮೊದಲು ಆ ಇಂಜೆಕ್ಷನ್ ಕೊಡೋದ್ರ ಬಗ್ಗೆ ಯೋಚನೆ ಮಾಡು. ಕೊಡದೇ ಇದ್ದರೆ ನಾವು ಪೂರ್ತಿ ಮುಳುಗಿ ಹೋಗ್ಬಿಡ್ತೀವಿ ಎಂದು ಕೋಪದಿಂದ ಹೇಳಿ ಅಲ್ಲಿಂದ ಹೋದ. ಅಂಜು, ಕೋದಂಡ ನಿಧಾನವಾಗಿ ಮಾತನಾಡಲು ಆರಂಭಿಸಿದ್ದ. ಅಪ್ಪಾಜಿ, ಏನು ಹೇಳಿ ಅಪ್ಪಾಜಿ? ನಾನಿಲ್ಲಿದ್ದೀನಿ, ಇಲ್ಲೇ ಇದ್ದೀನಿ, ನಿಮ್ಮ ಹತ್ರನೇ ಇದ್ದೀನಿ. ಅಪ್ಪನ ದನಿ ಕೇಳಿ ಖುಷಿಯಿಂದ ನುಡಿದಳು. ಅಭಿ, ಎ ಎ ಎಲ್ಲಿ? ನೋಡ್. ಕಷ್ಟದಿಂದ ಒಂದೊಂದೇ ಅಕ್ಷರ ಉಚ್ಚರಿಸುತ್ತಿದ್ದ ಕೋದಂಡ. ಅಭಿ ನೋಡಬೇಕಾ? ಆಯ್ತಪ್ಪಾಜಿ, ಬರಕ್ಕೆ ಹೇಳ್ತೀನಿ. ಸಂತೋಷದಿಂದ ಕಣ್ಣೀರು ತಡೆಯಲಾಗುತ್ತಿಲ್ಲ ಅಂಜುವಿಗೆ. ಕೋದಂಡ ನಿಧಾನವಾಗಿ ಕೈ ಎತ್ತಲು ಪ್ರಯತ್ನಪಟ್ಟ. ಸಾಧ್ಯವಾಗಲಿಲ್ಲ. ಅಷ್ಟರಲ್ಲಿ ಚಾರು ಕೂಡ ಕೋದಂಡನ ರೂಮಿಗೆ ಬಂದಳು. ಚಾರು, ಚಾರು ನೋಡಿಲಿ, ಅಪ್ಪಾಜಿ ಮಾತಾಡೋಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಖುಷಿಯಿಂದ ಹೇಳಿದಳು ಅಂಜು. ನಂಗೆ ಗೊತ್ತಿತ್ತು ಅಂಜು, ಮಾವ ಬೇಗ ರಿಕವರ್ ಆಗ್ತಾರೆ ಅಂತ. ಅವರಿಗೆ ಯಾವ ಕಾಯಿಲೆನೂ ಇಲ್ಲ, ಎಲ್ಲ ಆ ಜಾನ್ ಮತ್ತು ಪ್ರಿನ್ಸ್ ಕುತಂತ್ರ. ಅವ್ರ ಮಾತು ಕೈಕಾಲು ಎಲ್ಲ ಬಿದ್ದೋಗೋ ಹಾಗೆ ಮಾಡಿದ್ರು. ಈಗ ಮೆಡಿಕೇಷನ್ ಚೇಂಜ್ ಮಾಡಿದ್ವಿ ಅಲ್ವಾ, ಇನ್ನು ಮುಂದೆಲ್ಲ ಸರಿ ಹೋಗುತ್ತೆ ಎಂದಳು ಚಾರು. ಅಂದರೆ?
ಅಂದರೆ ನನ್ನ ಕಡೆ ಡಾಕ್ಟ್ರೊಬ್ಬರು ಮಾವಂಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಪ್ರಿನ್ಸ್ ಮತ್ತು ಜಾನ್ ಸೇರಿ ಯಾವ ರೀತಿ ಡ್ರಗ್ ಇಂಜೆಕ್ಟ್ ಮಾಡಿದ್ರೋ ಅದಕ್ಕೆ ಆ್ಯಂಟಿಡೋಟ್ ಕೊಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ದಿನ ಅಷ್ಟೇ, ಮಾವ ಮೊದಲಿನ ಹಾಗೇ ಆಗ್ತಾರೆ ಎಂದಾಗ ಅಂಜು ಚಾರುವನ್ನು ಅಪ್ಪಿದಳು. ಅಂಜು, ಯಾವುದೇ ಕಾರಣಕ್ಕೂ ಪ್ರಿನ್ಸ್ಗೆ ನಾವು ಮೆಡಿಕೇಷನ್ ಚೇಂಜ್ ಮಾಡಿರೋದು ಗೊತ್ತಾಗಬಾರ್ದು. ಮಾವ ಇಂಪ್ರೂವ್ ಆಗ್ತಾ ಇರೋದು ಕೂಡ ಗೊತ್ತಾಗಬಾರ್ದು. ಪ್ರಿನ್ಸ್ ಜೊತೆ ಮಾತಾಡೋದನ್ನು ಕಡಿಮೆ ಮಾಡಬೇಡ, ಅವನಿಗೆ ಅನುಮಾನ ಬರ್ಬೋದು ಎಂದಾಗ ಅಂಜು ಸುಮ್ಮನೆ ತಲೆಯಾಡಿಸಿದಳು. ಚಾರುವಿಗೆ ಅವಳ ನೋವು ಅರ್ಥವಾಯಿತು. ಅಂಜುವಿನ ಹೆಗಲ ಮೇಲೆ ಕೈಯಿಟ್ಟು ಮೃದುವಾಗಿ ಒತ್ತುತ್ತಾ, ನಿನ್ನ ನೋವು ನಂಗೆ ಅರ್ಥ ಆಗುತ್ತೆ ಅಂಜು, ಆದರೆ ಅವನು ನಿನ್ನ ಪ್ರೀತಿಗೆ ತಕ್ಕೋನಲ್ಲ, ಮರ್ತು ಬಿಡು ಅವನನ್ನು. ಪ್ರೀತಿ ಅಪಾತ್ರದಾನ ಆದರೆ ಜೀವನ ಪೂರ್ತಿ ಪಶ್ಚಾತ್ತಾಪ ಪಡೋ ಹಾಗಾಗುತ್ತೆ. ನಿನ್ನ ಬೆಂಬಲಕ್ಕೆ ನಾವೆಲ್ಲ ಇದ್ದೀವಿ ಎಂದು ಹೇಳಿ ಅಂಜುವಿನ ಕಣ್ಣಂಚಲಿ ಜಮೆಯಾಗಿದ್ದ ನೀರನ್ನು ತಡೆದಳು. ಇವರ ಮಾತನ್ನು ಕೇಳುತ್ತಿದ್ದ ಕೋದಂಡ ಕೂಡ ನೆಮ್ಮದಿಯ ನಗು ಬೀರಿದ. ಇದೇನತ್ತೆ, ಇವತ್ತು ದೇವಸ್ಥಾನಕ್ಕೆ ಹೋಗ್ಲಿಲ್ವಾ? ನಿನ್ನ ವ್ರತ ಮುಗೀತಾ? ಆಗಲೇ ಕಾಫಿ ಬೆರೆಸ್ತಾ ಇದೀಯಾ? ತಾನು ಘನಪಾಠಿಗಳ ಮನೆಗೆ ಬರುವ ಮುಂಚೆಯೇ ಬಂದಿದ್ದ ಜಾನಕಿಯನ್ನು ಕಂಡು ಅಚ್ಚರಿಯಿಂದ ಕೇಳಿದಳು ಭೂಮಿ. ಹಿಂದೆಯೇ ಬಂದಿದ್ದ ಅನಿಲನ ಮನದಲ್ಲೂ ಅದೇ ಪ್ರಶ್ನೆ. ಹೋಗಿದ್ದೆ ಕಣಮ್ಮ, ಬೇಗ ಹೋಗಿ ಬೇಗ ಬಂದ್ಬಿಟ್ಟೆ ಎಂದಳು ಜಾನಕಿ ತನ್ನ ಕಾರ್ಯ ಮುಂದುವರೆಸುತ್ತಾ. ಅಷ್ಟು ಬೇಗ ಯಾಕೆ ಹೋಗಿ ಬಂದಿದ್ದು? ಏನು ವಿಶೇಷ ಇವತ್ತು? ಅಜ್ಜಿನೂ ಕಾಣಿಸ್ತಾ ಇಲ್ಲ? ಅಡಿಗೆಯ ಕಟ್ಟೆ ಮೇಲಿದ್ದ ತೊಳೆದಿಟ್ಟ ಪಾತ್ರೆಗಳನ್ನು ಒರೆಸುತ್ತಾ ಕೇಳಿದಳು. ಅಭಿಗೆ ಹುಷಾರಿಲ್ಲ ಎಂದ ಜಾನಕಿಯ ಮಾತು ಕೇಳಿ ಭೂಮಿಯ ಕೈಲಿದ್ದ ಪಾತ್ರೆ ನೆಲ ಸೇರಿತು. ಅನಿಲ ಹಾಗೂ ಜಾನಕಿ ಇಬ್ಬರ ನೋಟವೂ ಭೂಮಿಯ ಕಡೆ. ಅದು ಕೈ ಜಾರ್ಬಿಡ್ತು ಎಂದಳು ಪೆಚ್ಚಾಗಿ. ಕಾಫಿ ಬೆರೆಸಿದ ಜಾನಕಿ ಭೂಮಿಯ ಕೈಲಿ ಇಡುತ್ತಾ, ಇದನ್ನು ಅಜ್ಜಿ ಕೈಲಿ ಕೊಡು, ಅಭಿ ಕುಡಿಸ್ತಾರೆ. ಅಜ್ಜಿ ಅಲ್ಲೇ ಅವನ ಪಕ್ಕದಲ್ಲೇ ಕೂತಿದ್ದಾರೆ, ನಾನೊಂಚೂರು ಗಂಜಿ ಮಾಡಿಬಿಡ್ತೀನಿ ಎಂದರು. ಅಭಿಯ ರೂಮಿನ ಕಡೆ ಹೊರಟ ಭೂಮಿಯನ್ನು ತಡೆದ ಅನಿಲ, ನಾನು ಕೊಡ್ತೀನಿ ಬಿಡು ಭೂಮಿ, ನೀನು ಗಂಜಿ ಮಾಡು ಎಂದವ ಜಾನಕಿಯ ಕಡೆ ತಿರುಗಿ, ಅತ್ತೆ ಭೂಮಿ ಗಂಜಿ ಮಾಡ್ತಾಳೆ ಬಿಡಿ, ನೀವು ಸ್ವಲ್ಪ ಬಿಸಿ ಕಾಫಿ ಕುಡೀರಿ ಎಂದು ಹೇಳಿ ಹೋದನು. ಅಭಿಯನ್ನು ನೋಡಲು ಭೂಮಿಯ ಜೀವ ಚಡಪಡಿಸತೊಡಗಿತ್ತು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಧನ್ಯವಾದಗಳು.